ಅಲ್ಲಿ ಹಾಗಾಗಿ ಬ್ರಾಹ್ಮಣರು ಅಂತ ನಿಮಗೆ ಮೊದಲೇ ನಾನು ಗೌರವವನ್ನು ಕೊಟ್ಟಿದ್ದೇನೆ.
ಹೌದು. ಹ್ಮ್. ಆ.
ನಿಮ್ಮ ಮೇಲೆ ನಾನು ಅಪಚಾರವನ್ನು ಮಾಡುವುದಿಲ್ಲ.
ಓ.
ಏನೋ ಒಂದು ವಿತ್ತದ ಭರವಸೆಯನ್ನು ಅವಳು ಕೊಟ್ಟಿದ್ದಾಳೆ ಅಂತ ನನಗೆ ಅರ್ಥ ಆಯ್ತು.
ಹಾ.
ಅವಳು ಎಷ್ಟು ಕೊಡ್ತೇನೆ ಹೇಳಿದ್ದಾಳೆ?
1 ಲಕ್ಷ ಭರಿತ.
ಬಹಳ ದೊಡ್ಡ ಮೊತ್ತ ಇದು.
ಹೌದು ಹೌದು.
ಹಾ, 1 ಲಕ್ಷ ಅಲ್ವಾ? ನಿಮಗೆ ಎಷ್ಟು ಬೇಕು? 1 ಲಕ್ಷ ಅಲ್ಲ, ಎಷ್ಟು ಬೇಕು?
ಹಾ.
ಅಲ್ಲಿ ನಮ್ಮ ಕರಣಿಕರಿದ್ದಾರೆ, ಅವರಲ್ಲಿ ಮಾತಾಡಿ ತಗೊಂಡು ಹೋಗಿ, ಅವಳನ್ನು ಕರ್ಕೊಂಡು ಹೋಗಿ.
ಓ. ಹ್ಮ್ ಹ್ಮ್. ಹಾ.
ಸ್ವಾಮಿ,
ಓ.
ನಿಮಗೆ ಕೇಳುವುದಕ್ಕೆ ಈಗಲೂ ಅವಕಾಶ ಆದದ್ದು
ಅಲ್ಲ, ಮತ್ತೆ ಎಂತದು ಮಾಡುವುದು? ಕೇಳದೆ ನಿವೃತ್ತಿ ಉಂಟಾ?
ನಿಮಗೆ ಮತ್ತೆ ಆದರೂ ಕೇಳಬಹುದಿತ್ತಲ್ಲ.
ಮತ್ತೇನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನಾನು ಮತ್ತೆ
ಏನು ಹೆಚ್ಚು ಕಮ್ಮಿ? ನಾನು ಸಾಯ್ತೇನ ನಾನು?
ಮೇಲೆ ನೋಡ್ಬೇಕಲ್ಲ ನಾನು.
ಸ್ವಾಮಿ, ನಿಮ್ಮ ತಪ್ಪಿಲ್ಲ.
ಓ. ಹ್ಮ್.
ಹೆಣ್ಣಿನ ಬದುಕು ಯಾವಾಗಲೂ ಹಾಗೆ ಸ್ವಾಮಿ,
ಹೇಗೆ?
ಅದು ತೋಯ್ತಾ ಇರುವುದದು ನೀರ ಮೇಲಿನ ಗುಳ್ಳೆಯ ಹಾಗೆ.
ಹಾ, ಹೌದು. ಹೌದು.
ನೀರ ಮೇಲೆ ಗುಳ್ಳೆಯನ್ನು ಕಂಡಾಗ ಆ ಗುಳ್ಳೆಯನ್ನು ಒಡೆಯುವರೇ ಇರುವುದು, ಒಡೆಯುವ ಸಮಾಜವೇ ಇರುವುದು.
ಹಾ. ಹೌದೌದು.
ಇಲ್ಲದಿದ್ದರೆ ನಿಮ್ಮ ಬಾಯಿಯಿಂದ ಇಂಥ ಅಬದ್ಧವನ್ನು ಈ ಹೊತ್ತಿನಲ್ಲಿ ಆ ವಿಧಿಯೇ ಹೇಳಿಸಿದಷ್ಟೇ ಹೊರತು ಮತ್ತೇನೂ ಇಲ್ಲ.
ಹೌದಾ?
1 ಲಕ್ಷ ಕೊಡುತ್ತೇನೆ ಅಂತ ಹೇಳಿದ್ದ ಹೌದು.
ಹೌದು
ಸಾಲ್ವನ ನೆಲದಲ್ಲೂ ನಮಗೆ ಜಾಗವಿಲ್ಲದಾಗಿ ಹೋಯಿತು.
ಹೌದು, ಇನ್ನೇನು ಮಾಡುವುದು?
ಅಬದ್ಧವಾಗಿ ಮಾತನಾಡಿದ, ಕುತ್ತಿಗೆಗೆ ಕೈ ಹಾಕಿ ನೂಕುವುದಕ್ಕೂ ಪ್ರಯತ್ನಿಸಿದ.
ಹೇಳಿದ್ದಾನೆ ಬಾಯಲ್ಲಿ, ಇನ್ನು ಕಾರ್ಯದಲ್ಲಿ ತೊಡಗ್ತಾನೆ ಅವ.
ಇನ್ನಿಲ್ಲಿ ನಿಂತೇನು ಪ್ರಯೋಜನ?
ಹೌದು.
ಆದರೆ ನಿಮಗೆ ಕೊಡುವಂಥ 1 ಲಕ್ಷದ ಹೊನ್ನಿದೆಯಲ್ಲ, ಆ ಋಣಭಾರ ನನ್ನನ್ನು ಕಾಡಬಾರದು.
ಆ.
ನನಗೆ ಮದುವೆ ಆಗ್ತದೋ ಇಲ್ಲವೋ ಅಂತ ಬೇರೆ ವಿಚಾರ.
ಆ.
ಭೀಷ್ಮರ ಆಜ್ಞೆಯಂತೆ ಜೊತೆಯಲ್ಲಿ ಬಂದಂಥ ಬ್ರಾಹ್ಮಣ ಅನಾಥನಾಗಬಾರದು.
ಓ.
ನಿಮ್ಮ ಆಜ್ಞೆ ಇರುವುದು ಬಿಟ್ಟು ಬನ್ನಿ ಅಂತ ತಾನೇ.
ಹಾ.
ಬಿಟ್ಟು ಹೋಗ್ಬೋದು ನೀವು, ತೊಂದರೆ ಇಲ್ಲ, ನನ್ನ ಯಾವ ಆಕ್ಷೇಪಣೆಯೂ ಇಲ್ಲ.
ಹೌದು.
ಸಾಲ್ವ ಬಿಟ್ಟಿದ್ದಾನೆ ಅಂತ ನಿಮ್ಮ ಜೊತೆಯಲ್ಲಿ ನಾನು ಬರುವ ಹಾಗಿಲ್ಲ.
ಹ್ಮ್.
ಹಾಗಾಗಿ 1 ಲಕ್ಷ ಹೊನ್ನು ಎಲ್ಲಿಂದ ತರಲಿ ನಾನು?
ಓ. ಮತ್ತೆ ಎಂತ ಮಾಡುವುದು ಈಗ?
ಹಾಗಾಗಿ ನಿಮ್ಮನ್ನು ಬರಿಗೈಯಲ್ಲಿ ಕಳಿಸುವುದಕ್ಕೂ ಆಗುವುದಿಲ್ಲ.
ಬ್ರಾಹ್ಮಣರನ್ನ ಹಾಗೆ ಕಲಿಬಾರ್ದು.
ಕಾಶೀಶ ಸುತೆ ನಾನು.
ಓ.
ಸ್ವಯಂವರಕ್ಕೆ ಸರ್ವಾಲಂಕೃತವಾಗಿ ನಾನು ಭೂಷಿತಳಾಗಿದ್ದೆ.
ಹಾ.
ಅಪ್ಪನ ಮನೆಯ ಎಲ್ಲ ಆಭರಣಗಳು ಕೂಡ ಮೈ ಮೇಲೆ ಇದೆ.
ಹೌದು.
ಸಾಲ್ವನನ್ನು ಕಾಣುವುದಕ್ಕಾಗಿ ಪುನಃ ಶೃಂಗಾರಗೊಂಡು ಬಂದವಳು ನಾನು.
ಹಾ.
ಹಾಗಿದ್ದಾಗ ನಿಮ್ಮ 1 ಲಕ್ಷಕ್ಕೆ ಸರಿ ಹೊಂದುತ್ತದೋ ಅಲ್ಲ ಹೆಚ್ಚಾಗ್ತದೋ ಗೊತ್ತಿಲ್ಲ.
ಓ.
ನನ್ನ ಮೈ ಮೇಲಿನ ಆಭರಣಗಳನ್ನೆಲ್ಲ ತೆಗೆದು ನಿಮಗೆ ಗಂಟು ಕಟ್ಟಿ ಕೊಡ್ತೇನೆ.
ಅಂಬೆ,
ಈ ಗಂಟಿನಿಂದ ನಿಮ್ಮ ಜೀವನ ಸುಗಮವಾಗ್ತದೆ ಅಂತಾದರೆ ಅದಕ್ಕಿಂತ ದೊಡ್ಡ ಭಾಗ್ಯ ಇನ್ನೇನು ಬೇಕು?
ಹ್ಮ್. ಆ ಹಾ ಹಾ.
ಆಗಲಿ ವಿಧಿ ಯಾವ ರೂಪದಲ್ಲಿ ಒಂದು ಹೆಣ್ಣನ್ನು ಕಾಡುತ್ತದೆ ಅಂತ ಈ ಪ್ರಕರಣದಿಂದ ಗೊತ್ತಾಯಿತು.
ಅಂಬೆ, ಆ.
ಆಯಿತು ಪೂಜ್ಯರೇ.
ಅಲ್ಲ, ಈಗ ನೀನು ಕೊಡ್ತಾ ಇದ್ದಿ ಗಂಟು ಮೂಟೆ ಕಟ್ಟಿ ಅಲ್ವಾ?
ಹ್ಮ್
ಹಾಗಂತ ನನಗೆ ಈ ದಕ್ಷಿಣೆ ಬೇಕು ಅಂತ ಏನಿಲ್ಲ.
ಹ್ಮ್ ಹ್ಮ್
ಯಾಕೆ ಗೊತ್ತುಂಟಾ? ಭೀಷ್ಮಾಚಾರ್ಯರ ಅಗ್ರಹಾರದಲ್ಲಿ ನಾನಿರುವವ, ಅವರಿಂದ ನಮಗೆ ಬೇಕಾದ್ದು ಬರ್ತಾ ಇರ್ತದೆ.
ಹ್ಮ್
ಆದ್ರೆ ಮಾತಿಗೆ ಹೇಳಿದ್ದು ಸ್ವೀಕರಿಸಿದ್ದೇನೆ ಅಂತ ನಾನು ಆಶೀರ್ವಾದ ಮಾಡಿದ್ದೇನೆ ನಿನಗೆ, ಅದು ನಿನ್ನಲ್ಲೇ ಇರಲಿ.
ಹ್ಮ್. ಹೌದಾ? ಆ
ಯಾಕೆಂದ್ರೆ ಇದನ್ನು ಹಿಡ್ಕೊಂಡು ನಾನು ಹೋಗುವಾಗ ಯಾರ್ಯಾರ ಪಾಲಿಗೆ ಆಗಬಾರ್ದಲ್ವಾ? ದಾರಿಯಲ್ಲಿ ಒಬ್ಬನೇ ಎಲ್ಲ ಹೋಗುದಿನ್ನು. ನಿನ್ನಲ್ಲೇ ಇರಲಿ, ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ.
ಅಂತೂ ನಿಮ್ಮ 1 ಲಕ್ಷದ ಮೊತ್ತ ಅಂಬೆಯ ಬದುಕನ್ನು ಅಲುಗಾಡಿಸಿತು.
ಓ ಓಹೋ.
ಆಗಲಿ ಸ್ವಾಮಿ, ನಿಮ್ಮ ದಾರಿ ನಿಮಗೆ, ನನ್ನ ದಾರಿ ನನಗೆ.
ಓ. ಅಷ್ಟೇ.